ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಇನ್ಮುಂದೆ ಗೃಹಲಕ್ಷ್ಮಿ ಯೋಜನೆಯ ಹಣ ಜೂನ್ ತಿಂಗಳಿಂದ ನಿಮ್ಮ ಖಾತೆಗೆ 10,500 ರೂಪಾಯಿ ತರ ಜಮಾ ಆಗತ್ತೆ ಸ್ನೇಹಿತರೆ. ಹಾಗೇನೆ ಪ್ರತಿ ವರ್ಷ ನಿಮ್ಮ ಖಾತೆಗೆ 1 ಲಕ್ಷ ಹಣ ಜಮಾ ಆಗಬೇಕು ಅಂದ್ರೆ ನೀವು ಅರ್ಜಿಯನ್ನ ಹಾಕ್ಬೇಕಾಗತ್ತೆ ಮಹಾಲಕ್ಷ್ಮಿ ಯೋಜನೆಗೆ. ಯಾವ ರೀತಿಯಾಗಿ ಅರ್ಜಿಯನ್ನ ಹಾಕ್ಬೇಕಾಗತ್ತೆ, ಯಾವ ಯಾವ ದಾಖಲಾತಿಗಳು ಬೇಕಾಗತ್ತೆ, ಹಾಗೆ ಯಾವ ದಿನಾಂಕದಂದು ನೀವು ಅರ್ಜಿಯನ್ನ ಹಾಕಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಹೋಗಿ ಎಲ್ಲಿ ಅರ್ಜಿಯನ್ನ ನೀವು ಸಲ್ಲಿಸಬೇಕು, ಹಾಗೆ ಜೂನ್ ತಿಂಗಳಿಂದ ಯಾವಾಗಿಂದ ಅರ್ಜಿ ಹಾಕ್ಲಿಕ್ಕೆ ದಿನಾಂಕವನ್ನ ಫಿಕ್ಸ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ 11ನೇ ಕಂತಿನ ಹಣ ಬಂದಿದ್ಯಾ, ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಇದ್ರ ಬಗ್ಗೆ ಕೂಡ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ತುಂಬಾ ಜನಕ್ಕೆ ಅನ್ನಭಾಗ್ಯ ಯೋಜನೆ ಹಣವೂ ಕೂಡ ಇನ್ನೂ ಜಮಾ ಆಗಿಲ್ಲ. ಅದ್ರ ಬಗ್ಗೆ ಕೂಡ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ನ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಯಾಕೆ ಅಂದ್ರೆ ಜೂನ್ ತಿಂಗಳಿಂದ 10,500 ಹಣ ನಿಮ್ಮ ಖಾತೆಗೆ ಜಮಾ ಆಗ್ಬೇಕು ಅಂದ್ರೆ ನೀವು ಅರ್ಜಿಯನ್ನ ಸಲ್ಲಿಸಲೇಬೇಕಾಗತ್ತೆ. ಹೇಗೆ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರು ಅದೇ ರೀತಿಯಾಗಿ ಈ ಯೋಜನೆಯು ಕೂಡ ಅರ್ಜಿಯನ್ನ ಸಲ್ಲಿಸಬೇಕು. ಯಾವ ದಿನಾಂಕದಂದು ಅರ್ಜಿಯನ್ನ ಸಲ್ಲಿಸಬೇಕು ಅನ್ನೋದನ್ನು ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಅರ್ಧಂಬರ್ಧ ವಿಡಿಯೋ ನೋಡಿದ್ರೆ ಖಂಡಿತ ನಿಮ್ಗೆ ಮಾಹಿತಿ ಗೊತ್ತಾಗಲ್ಲ. ಪೂರ್ತಿಯಾಗಿ ವಿಡಿಯೋನ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬ್ರಾಗಿದ್ರೆ ಪ್ರತಿ ಸರಿ ತಿಳಿಸ್ಕೊಡುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಮಾಡುವ ಪ್ರತಿ ಒಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬರುತ್ತೆ, ನೀವೇ ನನ್ನ ವಿಡಿಯೋನ ಮೊದಲು ನೋಡ್ಬೋದು. ಹಾಗೇನೆ ವಿಡಿಯೋನ ದಯವಿಟ್ಟು ಸಾಧ್ಯವಾದಷ್ಟು ಮಟ್ಟಿಗೆ ಗೃಹಲಕ್ಷ್ಮಿಯರಿಗೆಲ್ಲರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಈಗಾಗಲೇ ನೀವು ನೋಡ್ಬೋದು, ಗೃಹಲಕ್ಷ್ಮಿ ಯೋಜನೆಗೆ ಎಲ್ಲಾ ಮಹಿಳೆಯರು ಕೂಡ ಅರ್ಜಿಯನ್ನ ಹಾಕಿ ಈಗಾಗಲೇ 10 ಕಂತಿನ ಹಣವನ್ನ ಸಂಪೂರ್ಣವಾಗಿ ಪಡ್ಕೊಂಡಿದ್ದೀರಾ ಅಂತಾನೆ ಹೇಳ್ಬೋದು. ಇನ್ನೇನು 2 ಕಂತಿನ ಹಣವನ್ನ ಪಡ್ಕೊಂಡ್ರೆ ಒಂದು ವರ್ಷ ಕಂಪ್ಲೀಟ್ ಆಗಾಯ್ತು. ಟೋಟಲ್ ಆಗಿ 24,000 ಹಣ ಸಿಕ್ದಾಗ ಆಗತ್ತೆ. ತುಂಬಾ ಜನ ಅಕೌಂಟಲ್ಲಿ ಹಾಗೆ ಅಮೌಂಟ್ ಅನ್ನ ಇಟ್ಕೊಂಡಿದ್ದಾರೆ, ಕೆಲವೊಂದಿಷ್ಟು ಜನ ಖರ್ಚು ಮಾಡಿದ್ದಾರೆ, ಕೆಲವೊಂದಿಷ್ಟು ಜನ ಗೋಲ್ಡ್ ಖರ್ಚು ತಗೊಂಡಿದ್ದಾರೆ, ಹಾಗೆ ಮನೆಗೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನ ತಗೊಂಡಿದ್ದಾರೆ, ಮಕ್ಕಳು ಫೀಸನ್ನ ಕಟ್ಟಿದ್ದಾರೆ. ಸ್ವಲ್ಪ ಮಟ್ಟಿಗೆ 24,000ದಿಂದ ತುಂಬಾನೇ ಒಳ್ಳೇದಾಗಿದೆ ಅಂತ ನನ್ನ ಅಭಿಪ್ರಾಯ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಇನ್ನೊಂದು ವಿಷಯ ಏನಂದ್ರೆ, ಈಗ ತಿಂಗಳಿಗೆ 10,500 ಹಣ ಬಂತು ಅಂದ್ರೆ ಇನ್ನೊಂದೆಷ್ಟು ಹೆಲ್ಪ್ ಆಗ್ಬೋದಲ್ವಾ ಮಹಿಳೆಯರಿಗೆಲ್ಲರಿಗೂ ಕೂಡ. ಅದೊಂದು ತುಂಬಾ ದೊಡ್ಡ ಹೆಲ್ಪ್ ಆಗತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ನೀವು ನೋಡ್ಬಿರ್ಬೋದು, ಎಲೆಕ್ಷನ್ ಮುಗ್ದೋಗಿದೆ, ಹಾಗೆ ರಿಸಲ್ಟ್ ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಅನೌನ್ಸ್ಮೆಂಟ್ ಕೂಡ ಆಗತ್ತೆ. ಇದೇ ಜೂನ್ ತಿಂಗಳು 4ನೇ ತಾರೀಕು ಯಾವ ಪಕ್ಷ ಕಾಂಗ್ರೆಸ್ ಬರುತ್ತೋ ಅಥವಾ ಬಿಜೆಪಿ ಪಕ್ಷ ಬರುತ್ತೋ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇನ್ನೇನಾದ್ರೂ ಕಾಂಗ್ರೆಸ್ ಪಕ್ಷ ಜೂನ್ 4ನೇ ತಾರೀಕು ಕೇಂದ್ರದಲ್ಲಿ ವಿನ್ ಆದ್ರೆ ಪ್ರತಿ ಮಹಿಳೆಯರಿಗೂ ಕೂಡ ಪ್ರತಿ ತಿಂಗಳು 10,500 ಹಣ ನಿಮ್ಮ ಖಾತೆಗೆ ಜಮಾ ಆಗತ್ತೆ ಸ್ನೇಹಿತರೆ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆ ಹಣ 2,000 ಸಿಗ್ತಾ ಇದೆ. ಮಹಾಲಕ್ಷ್ಮಿ ಯೋಜನೆ ಹಣ ಪ್ರತಿ ವರ್ಷಕ್ಕೆ 1 ಲಕ್ಷ ತರ ಹಣವನ್ನ ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಇದನ್ನ ಹೇಗೆ ಕೊಡ್ತೀವಿ ಅಂತ ಕೂಡ ಒಂದು ಸ್ಪಷ್ಟನೆಯನ್ನ ಎಲೆಕ್ಷನ್ಗಿಂತ ಮುಂಚಿತವಾಗೇ ತಿಳಿಸ್ಕೊಟ್ಟಿದ್ರು. ಯಾವ ರೀತಿ ಅಂತ ಅಂದ್ರೆ, ನಾವು ತಿಂಗಳು ವೈಸಲ್ಲಿ ಹಾಕ್ತಾ ಹೋಗ್ತೀವಿ, ಅಂದ್ರೆ ಒಟ್ಟಿಗೆ 1 ಲಕ್ಷ ಜಮಾ ಮಾಡೋದಿಲ್ಲ, ಪ್ರತಿ ತಿಂಗಳು ಇಷ್ಟು ಹಣವನ್ನ ಅಂತ ಕೊಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ಲೆಕ್ಕ ಮಾಡಕ್ ಹೋದ್ರೆ 8,500 ಆಗತ್ತೆ, 8,000 ಸಮಥಿಂಗ್ ಆಗತ್ತೆ, 8,500 ಅನ್ಕೊಳ್ಳಿ ನೀವು. 8,500 ಪ್ಲಸ್ ಗೃಹಲಕ್ಷ್ಮಿ ಯೋಜನೆ ಹಣ ಪ್ಲಸ್ 2,000 ಸೇರಿದ್ರೆ ಪ್ರತಿ ತಿಂಗಳು ಮನೆಯ ಯಜಮಾನಿಯ ಖಾತೆಗೆ 10,500 ಹಣ ಸಿಗತ್ತೆ ಸ್ನೇಹಿತರೆ. ಈ 10,500 ಹಣ ಸಿಗೋದ್ರಿಂದ ಎಷ್ಟೋ ಜನರಿಗೆ, ಮಹಿಳೆಯರಿಗೆ ತುಂಬಾನೇ ಹೆಲ್ಪ್ಫುಲ್ ಆಗತ್ತೆ ಅಂತಾನೆ ಹೇಳ್ಬೋದು. ಯಾಕೆ ಹೆಲ್ಪ್ಫುಲ್ ಆಗತ್ತೆ ಅಂದ್ರೆ, ಎಷ್ಟೋ ಜನರ ಸ್ಯಾಲ್ರಿ ಕೂಡ 10,000 ಇರೋದು, ಎಷ್ಟೋ ಜನರಿಗೆ 10,000 ಸಂಬಳ ಸಿಗ್ತಾ ಇರೋದು ಇದೆ. ಅದ್ರ ಬದಲು ಸರ್ಕಾರದ ಕಡೆಯಿಂದನೇ ಫ್ರೀಯಾಗಿ 10,500 ಕೊಡ್ತಾ ಇದೆ ಅಂದ್ರೆ ಎಷ್ಟೋ ಜನರಿಗೆ ಇದರಿಂದ ತುಂಬಾನೇ ಹೆಲ್ಪ್ ಆಗತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದನ್ನ ಆಲ್ರೆಡಿ ಸರ್ಕಾರದ ಕಡೆಯಿಂದ ಎಲೆಕ್ಷನ್ಗಿಂತ ಮುಂಚಿತವಾಗಲೇ ಘೋಷಣೆಯನ್ನ ಮಾಡಿದಾಗಲೇ ಕಾಂಗ್ರೆಸ್ ಸರ್ಕಾರ ಹೇಳಿದೆ. ಇದನ್ನ ನಾವು ತಿಂಗಳು ವೈಸಲ್ಲಿ ಕೊಡ್ತೀವಿ. 8,500 ಪ್ಲಸ್ ನಿಮ್ಗೆ ನೋಡ್ಬೋದು 2,000 ಸೇರ್ಬಿಟ್ಟು ಟೋಟಲ್ ಆಗಿ 10,500 ತರ ಹಣವನ್ನ ಜಮಾ ಮಾಡ್ತೀವಿ ಅಂತ ತಿಳಿಸ್ಕೊಟ್ಟಿದ್ದಾರೆ. ಇದು ತುಂಬಾನೇ ಒಳ್ಳೆಯ ವಿಚಾರ. ಈ ಯೋಜನೆ ಹೆಸರು ಮಹಾಲಕ್ಷ್ಮಿ ಯೋಜನೆ. ಪ್ಲಸ್ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ವರ್ಷಕ್ಕೆ 24,000 ಪ್ಲಸ್ ನಿಮ್ಗೆ ಬಂದ್ಬಿಟ್ಟು ನೀವು ನೋಡ್ಬೋದು ಮಹಾಲಕ್ಷ್ಮಿ ಯೋಜನೆಯ 1 ಲಕ್ಷ, ಟೋಟಲ್ ಆಗಿ 1,24,000 ಹಣ. ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಡೆಫಿನೆಟ್ಲಿ ಆಗಿ ಸಿಗತ್ತೆ. ಇಲ್ಲಿ ಇಲ್ಲ ಅಂದ್ರೆ 24,000 ಹಣ ಮಾತ್ರ ನಿಮ್ಮ ಮಹಿಳೆಯರ ಖಾತೆಗೆ ಜಮಾ ಆಗತ್ತೆ. ಯಾವ ಸರ್ಕಾರ ಬರತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಆದ್ರೆ ಈ ಯೋಜನೆಗೆ ಎಲ್ಲಿ ಹೋಗಿ ನೀವು ಅರ್ಜಿಯನ್ನ ಹಾಕ್ಬೇಕು ಅಂತ ನೋಡಿದ್ರೆ, ನಾವು ಗೃಹಲಕ್ಷ್ಮಿ ಯೋಜನೆಗೆ ಬ್ಯಾಂಗ್ಳೂರ್ 1, ಕರ್ನಾಟಕ 1 ನಲ್ಲಿ, ಹಾಗೇನೆ ಬಾಪೂಜಿ ಸೆಂಟರ್ ಕೇಂದ್ರಗಳಲ್ಲಿ, ಗ್ರಾಮ್ 1 ನಲ್ಲಿ ಕೆಲವೊಂದಿಷ್ಟು ಜನ ಈಗ ಸೈಬರ್ ಸೆಂಟರ್ಗಳಲ್ಲೂ ಕೂಡ ಅರ್ಜಿಯನ್ನ ಹಾಕಿದ್ದಾರೆ ಅಂತಾನೆ ಹೇಳ್ಬೋದು. ಬಟ್ ಇಲ್ಲಿ ಮಹಾಲಕ್ಷ್ಮಿ ಯೋಜನೆಗೆ ಏನೇನ್ ದಾಖಲಾತಿಗಳನ್ನ ಕೇಳ್ಬೋದು ಅಂದ್ರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಇದ್ರೆ ಸಾಕು ಅಂತ ಹೇಳಿದ್ರು. ಗೃಹಲಕ್ಷ್ಮಿ ಯೋಜನೆಗೂ ಅದೇ ರೀತಿ ಕೇಳಿದ್ರು, ಹಾಗೆ ಮಹಾಲಕ್ಷ್ಮಿ ಯೋಜನೆಗೂ ಕೂಡ ಅದೇ ಡಾಕ್ಯುಮೆಂಟ್ಸ್ ನ ಕೇಳ್ಬೋದು ಸ್ನೇಹಿತರೆ. ಇದನ್ನೆಲ್ಲದನ್ನು ಕೂಡ ಹುಷಾರಾಗಿ ಎತ್ತಿಟ್ಕೊಳ್ಳಿ. ಜೊತೆಗೆ ನಿಮ್ಮ ಪಾಸ್ಬುಕ್ ಅನ್ನ ಜೋಪಾನವಾಗಿ ಇಟ್ಕೊಳ್ಳಿ. ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸಿರ್ತೀರಾ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ರಾಜ್ಯದಲ್ಲಿ ಆಲ್ರೆಡಿ ಕಾಂಗ್ರೆಸ್ ಸರ್ಕಾರ ಇದೆ, ಕೇಂದ್ರದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಉಚಿತವಾಗಿ 1 ಲಕ್ಷ ಹಣದ ಯೋಜನೆ ಸಿಗತ್ತೆ. ಪ್ರತಿ ತಿಂಗಳು 10,500 ಹಣ ಸಿಗತ್ತೆ ಸ್ನೇಹಿತರೆ. ಇದೊಂದು ಸಂತೋಷದ ವಿಚಾರ ಅಂತಾನೆ ಹೇಳ್ಬೋದು.
ಇನ್ನೊಂದು ವಿಚಾರವನ್ನ ಹೇಳ್ತೀನಿ, ಯಾವ ದಿನಾಂಕದಂದು ಅರ್ಜಿಯನ್ನ ಹಾಕಬೇಕು ಅಂತ ನೀವು ಕೇಳಿದರೆ, ಸೊ ಇಲ್ಲಿ ದಿನಾಂಕವನ್ನ ಎಕ್ಸಾಕ್ಟ್ ಆಗಿ ಇದೇ ಅಂತ ಹೇಳಿಲ್ಲ, ಎಲ್ಲೂ ಕೂಡ ಇದೇ ಡೇಟನ್ನ ಕನ್ಫರ್ಮ್ ಮಾಡಿ ಇಲ್ಲೇ ಹಾಕಬೇಕು ಅಂತ ಎಲ್ಲೂ ಕೂಡ ಅನೌನ್ಸ್ಮೆಂಟ್ ಮಾಡಿಲ್ಲ. ಯಾಕೆ ಅನೌನ್ಸ್ಮೆಂಟ್ ಮಾಡಿಲ್ಲ ಅಂದ್ರೆ, ಎಲೆಕ್ಷನ್ನ ರಿಸಲ್ಟ್ ಬರುವಂಥದ್ದು ಜೂನ್ 4ನೇ ತಾರೀಕು. ಇದಾದ ನಂತರ ಕಾಂಗ್ರೆಸ್ ಸರ್ಕಾರ ವಿನ್ ಆದ್ರೆ ಡೆಫಿನೆಟ್ಲಿ ಆಗಿ ಡೇಟನ್ನ ಅನೌನ್ಸ್ಮೆಂಟ್ ಮಾಡ್ತಾರೆ, ನೀವು ಅರ್ಜಿಯನ್ನ ಹಾಕ್ಲಿಕ್ಕೆ ರೆಡಿ ಆಗ್ಬೋದು. ಅಲ್ಲಿ ತನಕ ಹಾಕ್ಲಿಕ್ಕೆ ಆಗೋದಿಲ್ಲ. ಹಾಗೆ ವೆಬ್ಸೈಟ್ಗಳು ಯಾವುದೇ ರೀತಿ ಓಪನ್ ಇರೋದಿಲ್ಲ. ನೀವು ಯಾವುದೇ ಕಾರಣಕ್ಕೂ ಬ್ಯಾಂಗ್ಳೂರ್ ಒನ್ ಅಥವಾ ಕರ್ನಾಟಕವನ್ನಾಗಿ ಹೋಗಿ ಸೊ ಮಹಾಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಬೇಕು ಅಂತ ವಿಚಾರಿಸಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಇನ್ನೂ ಕೂಡ ಅದು ಲಿಂಕ್ ಓಪನ್ ಆಗಿಲ್ಲ. ಯಾಕೆ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬಂದ್ರೆ ಮಾತ್ರ ಈ ಯೋಜನೆಗಳಿಗೆ ಅರ್ಜಿಯನ್ನ ಹಾಕ್ಲಿಕ್ಕೆ ಆಗೋದು ಅಂತಾನೆ ಹೇಳ್ಬೋದು. ಸೊ ನೆಕ್ಸ್ಟ್ ನೀವು ನೋಡೋದಾದ್ರೆ 11ನೇ ಕಂತಿನ ಹಣ ಜಮಾ ಆಗಿದೆಯಾ? ತುಂಬಾ ಜನಕ್ಕೆ 11ನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಮ್ಗೆ ಯಾವಾಗ ಬರುತ್ತೆ ಅಂತ ತುಂಬಾ ಜನ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 10 ಕಂತಿನ ಹಣ ಮಾತ್ರ ಸರ್ಕಾರದ ಕಡೆಯಿಂದ ರಿಲೀಸ್ ಆಗಿರುವಂತದ್ದು. ಯಾವುದೇ ರೀತಿಯಾಗಿ ಇನ್ನೂ ಕೂಡ 11ನೇ ಕಂತಿನ ಹಣ ಯಾವ ಜಿಲ್ಲೆಗಾಗಿರ್ಬೋದು ಅಥವಾ ಯಾರಿಗೂ ಮಹಿಳೆಯರಿಗೂ ಕೂಡ ಜಮಾ ಆಗಿಲ್ಲ. ಸೊ ಎಲ್ಲೂ ಕೂಡ ಹಣ ಜಮಾ ಆಗಿಲ್ಲ. ನೀವು ಯಾವುದೇ ಕಾರಣಕ್ಕೂ ಸೊ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿಸುವಂಥದ್ದು ಅಥವಾ ನಿಮ್ಮ ಸ್ಟೇಟಸ್ ಆಕ್ಟಿವಲ್ಲಿ ಇದೆಯಾ ಅಂತ ಚೆಕ್ ಮಾಡಿಸುವಂಥದ್ದು ಯಾವುದೇ ಕಾರಣಕ್ಕೆ ಮಾಡಕ್ಕೆ ಹೋಗಬೇಡಿ. ಇನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಯಾರು ಕೂಡ ಜಮಾ ಆಗಿಲ್ಲ, ಯಾವ ಜಿಲ್ಲೆಗೂ ಕೂಡ ಜಮಾ ಆಗಿಲ್ಲ ಸ್ನೇಹಿತರೆ. ಸೊ ಇನ್ನು ಅನ್ನಭಾಗ್ಯ ಯೋಜನೆ ಹಣ ತುಂಬಾ ಜನಕ್ಕೆ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಾ. ಹೌದು, ಈಗಾಗಲೇ ಅನ್ನಭಾಗ್ಯ ಯೋಜನೆ 3 ಮಂತ್ಸ್ ಪೆಂಡಿಂಗ್ ಇರುವಂತವ್ರು ಇದ್ದಾರೆ, 2 ಮಂತ್ಸ್ ಇಂದ ಪೆಂಡಿಂಗ್ ಇರುವಂತವ್ರು ಇದ್ದಾರೆ. ಸಾಕಷ್ಟು ಜನರಿಗೆ ಇನ್ನೂ ಕೂಡ ಅನ್ನಭಾಗ್ಯ ಹಣ ಪೆಂಡಿಂಗ್ ಇದೆ. ಪೆಂಡಿಂಗ್ ಇಂದವರು ಯೋಚನೆ ಮಾಡಬೇಡಿ. ಈ ಜೂನ್ 15ನೇ ತಾರೀಕು ಒಳಗಡೆನೆ ಅನ್ನಭಾಗ್ಯ ಯೋಜನೆ ಹಣ ಯಾರ್ಯಾರಿಗೆ ಪೆಂಡಿಂಗ್ ಇದೆ ಅದೆಲ್ಲ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಜೊತೆಗೆ ನೀವು DBT ಮುಖಾಂತರ ಚೆಕ್ ಮಾಡ್ಕೋಬಹುದು. ನಾ ಈ ಹಿಂದೆ ನಿಮಗೆ ಹೇಗೆ DBT ಮುಖಾಂತರ ಅನ್ನಭಾಗ್ಯ ಯೋಜನೆ ಹಣ ಜಮಾ ಆಗಿದೆಯೋ ಇಲ್ಲದ ಚೆಕ್ ಮಾಡೋದನ್ನ ತಿಳಿಸ್ಕೊಟ್ಟಿದ್ದೆ. ಆ ರೀತಿಯಾಗಿ ದಯವಿಟ್ಟು ಹೋಗಿ ಚೆಕ್ ಮಾಡ್ಕೊಳ್ಳಿ. ಇನ್ನೂ ಕೂಡ ಜಮಾ ಆಗಿಲ್ಲ. ಸೊ ಜೂನ್ 15ನೇ ತಾರೀಕೊಳಗೆ ಜಮಾ ಆಗುತ್ತೆ. ಕೆಲವೊಂದಿಷ್ಟು ಜನರಿಗೆ ಆಲ್ರೆಡಿ ಜಮಾ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ನಿಮ್ಮ ಮೊಬೈಲಲ್ಲಿ ಒಮ್ಮೆ ಚೆಕ್ ಮಾಡ್ಕೊಳ್ಳಿ, ಮೆಸೇಜ್ ಬಂದಿದೆಯಾ ಅಂತ. ಸೊ ಮೆಸೇಜ್ ಏನಾದ್ರು ಬಂದಿಲ್ಲ ಅಂದರೆ ಸೊ ದಯವಿಟ್ಟು DBT ಸ್ಟೇಟಸಲ್ಲಿ ಒಮ್ಮೆ ಚೆಕ್ ಮಾಡಿಕೊಂಡು ತಿಳ್ಕೊಳ್ಳಿ, ಆರಾಮಾಗಿ ಚೆಕ್ ಮಾಡ್ಕೊಳ್ಬೋದು ಸ್ನೇಹಿತರೆ. ಸೊ ಇನ್ನು ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಲೇಬೇಕಾ, ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ಆಗಲ್ವಾ ಅಂತ ಕೇಳ್ತಾ ಇದ್ದೀರಾ ಸ್ನೇಹಿತರೆ. ನಿಮ್ಮ ಆಧಾರ್ ಕಾರ್ಡನ್ನು ಇದು ಕೇಂದ್ರದಿಂದ ಬಂದಿರುವಂತಹ ಒಂದು ಅಧಿಕೃತ ಘೋಷಣೆ ಅಂತಲೇ ಹೇಳ್ಬೋದು. ನಿಮ್ಮ ಆಧಾರ್ ಕಾರ್ಡನ್ನ ಮಾಡಿಸಿ 10 ವರ್ಷಗಳಾಗಿದ್ರೆ ತಪ್ಪದೆ ಹೋಗಿ ನಿಮ್ಮ ಆಧಾರ್ ಕಾರ್ಡನ್ನ ನೀವು ಅಪ್ಡೇಟ್ ಮಾಡಿಸ್ಲೇಬೇಕು. ಇಲ್ಲ ನಾನು ಮಧ್ಯದಲ್ಲಿ ಒಂದ್ಸರಿ ಫೋನ್ ನಂಬರ್ ಚೇಂಜಸ್ ಮಾಡಿಸಿದ್ದೀನಿ, ನಾನು ಅಪ್ಡೇಟ್ ಮಾಡಿಸ್ಬೇಕಂದ್ರೆ ಡೆಫಿನೆಟ್ಲಿ ಬೇಡ. ಸೊ ಆಧಾರ್ ಕಾರ್ಡನ್ನ ಫಸ್ಟ್ ತಗೊಂಡು ಈ 10 ವರ್ಷಗಳಾಗಿ ಇನ್ನೂವರೆಗೂ ನೀವು ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ತಪ್ಪದೆ ಹೋಗಿ ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿ. ಇಲ್ಲ ಅಂದರೆ ಸೊ ಮುಂದಿನ ದಿನಗಳಲ್ಲಿ ನಿಮ್ಮ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಅಥವಾ ಪೆನ್ಷನ್ ಸಿಗ್ತಾ ಇರುವಂಥದ್ದಾಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ತೊಂದರೆ ಆಗತ್ತೆ. ಆ ಒಂದು ಕಾರಣಕ್ಕೋಸ್ಕರ ಅಪ್ಡೇಟನ್ನು ನೀವು ಮಾಡಿಸ್ಲೇಬೇಕು. ಇಲ್ಲಿ ಯಾವುದೇ ರೀತಿ ಅಪ್ಡೇಟ್ ಮಾಡಿಸಿದ ತಕ್ಷಣ ನಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣವೇ ಬರಲ್ಲ, ಅನ್ನಭಾಗ್ಯ ಯೋಜನೆ ಹಣವೇ ಬರಲ್ಲ ಅಂತ ತುಂಬಾ ಜನ ಅನ್ಕೊಂಡಿದ್ದೀರಾ.
ಆ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಯಾರ್ಯಾರು ಇನ್ನೂ ಅಪ್ಡೇಟ್ ಮಾಡಿಸಿಲ್ಲ, 10 ವರ್ಷ ಆಗಿದೆ, ಸೊ ತಪ್ಪದೇ ಹೋಗಿ ಎಲ್ಲರೂ ಕೂಡ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಸ್ಕೊಳ್ಳಿ. ನಿಮಗೆ ಒಂದು ವೀಕಲ್ಲೇ ನಿಮ್ಮ ಮನೆ ಅಡ್ರೆಸ್ಗೆ ಪೋಸ್ಟ್ ಮುಖಾಂತರ ಬರುತ್ತೆ. ಇಲ್ಲಿ ಯಾವುದೇ ರೀತಿ ನಿಮಗೆ ಚಾರ್ಜಸ್ಸನ್ನು ಕೊಡೋವಂಥದ್ದು ಏನಿರಲ್ಲ. ಸೊ ಬ್ಯಾಂಗ್ಳೂರ್ 1 ಕರ್ನಾಟಕ 1ಗೆ ಹೋದರೆ ಆರಾಮಾಗಿ ನೀವು ಅಪ್ಡೇಟನ್ನು ಮಾಡಿಸ್ಬೋದು ಸ್ನೇಹಿತರೆ. ಸೊ ನಿಮ್ಮ ಮಕ್ಕಳು ಅಪ್ಡೇಟ್ ಮಾಡಿಸ್ಬೇಕಂದ್ರೆ ಅವರ ಆಧಾರ್ ಕಾರ್ಡ್ ತೊಗೊಂಡು 10 ವರ್ಷ ಆಗಿದೆ, ತಪ್ಪದೇ ಹೋಗಿ ಮಾಡಿಸ್ಬೇಕು. ಮಧ್ಯದಲ್ಲಿ ನಾನೇನೋ ಅಡ್ರೆಸ್ ಚೇಂಜಸ್ ಮಾಡಿಸಿದ್ದೀನಿ, ಕಾಂಟ್ಯಾಕ್ಟ್ ನಂಬರ್ ಚೇಂಜಸ್ ಮಾಡಿಸಿದ್ದೀನಿ, ಅಥವಾ ಸ್ಪೆಲ್ಲಿಂಗ್ ಮಿಸ್ಟೇಕ್ ಇತ್ತು ಅದನ್ನು ಸರಿಪಡಿಸ್ಕೊಂಡಿದ್ದೀನಿ, ಮತ್ತೊಮ್ಮೆ ನಾನು ಮಾಡಿಸ್ಕೋಬೇಕಾದ್ರೆ ಏನೂ ತೊಂದರೆ ಇಲ್ಲ. ಸೊ ನೀವು ಮಾಡಿಸೋದು ಬೇಡ. ಮಧ್ಯದಲ್ಲಿ ಮಾಡಿಸಿದೀವಿ ಅಂದರೆ ತೊಂದರೆ ಇಲ್ಲ, ಮಾಡಿಸೇ ಇಲ್ಲ ಅಂತ ಯಾರ್ಯಾರು ಇದ್ದೀರೋ ಅವರೆಲ್ಲ ಮಾಡಿಸ್ಕೊಳ್ಳಿ ಜೂನ್ 14ನೇ ತಾರೀಕು ಒಳಗಡೆ. ಅದ ನಂತರ ನೀವೇನಾದ್ರು ಮಾಡ್ಸೋಕೆ ಹೋದರೆ ನಿಮ್ಮ ಆಧಾರ್ ಕಾರ್ಡಿಗೆ 1,000 ರೂಪಾಯಿ ಥರ ಪೆನಾಲ್ಟಿ ಹಾಕ್ತಾರೆ, ಅಂದರೆ ಆಧಾರ್ ಕಾರ್ಡ್ ಅಪ್ಡೇಟಿಗೆ. ಸೊ ಈಗ ಫ್ರೀ ಇದೆ, ಆ ಒಂದು ಕಾರಣಕ್ಕೋಸ್ಕರ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಸೊ ಇನ್ನೊಂದು ಏನಂತ ಅಂದರೆ ಆಧಾರ್ ಕಾರ್ಡೇ ಕ್ಯಾನ್ಸಲ್ ಆಗುತ್ತೆ ಅಂತೆ, ಹೌದಾ? ಅಂದ್ರೆ ಖಂಡಿತ ಇಲ್ಲ, ಆಧಾರ್ ಕಾರ್ಡ್ ಕ್ಯಾನ್ಸಲ್ ಆಗಲ್ಲ, ಬಟ್ ಅಪ್ಡೇಟ್ ಮಾಡಿಸ್ಬೇಕು. ಅಪ್ಡೇಟ್ ಮಾಡಿಸ್ಬೇಕಂದ್ರೆ ನಿಮಗೆ ಮುಂದಿನ ತಿಂಗಳಲ್ಲಿ ಚಾರ್ಜಸ್ ಆಗೋಕ್ಕಿಂತ ಈಗ ಫ್ರೀ ಇದ್ದಾಗ ಮಾಡಿಸ್ಕೊಳೋದು ಬೆಸ್ಟ್ ಅಂತ ನನ್ನ ಅಭಿಪ್ರಾಯ. ಸೊ ನಿಮ್ಗೆ ಏನಾದ್ರು ಫ್ರೀ ಇದ್ದಾಗಲೇ ಮಾಡಿಸ್ಕೋಬೇಕಂದ್ರೆ ತಪ್ಪದೇ ಹೋಗಿ ಮಾಡಿಸ್ಕೊಳ್ಳಿ. ಇಲ್ಲ ನಾನು 1,000 ರೂಪಾಯಿ ಪೆನಾಲ್ಟಿ ಕಟ್ಟಿದ್ರೂ ಪರವಾಗಿಲ್ಲ, ಸೊ ತದನಂತರನೇ ಮಾಡಿಸ್ಕೊತೀನಿ ಅಂದರೆ ಖಂಡಿತ ಹೋಗಿ ಮಾಡಿಸ್ಕೊಳ್ಬೋದು. ಆಗ ಕ್ಯೂವಲ್ಲಿ ನಿಂತು ಮಾಡಿಸ್ಕೊಂಡು ಅಮೌಂಟ್ ಖರ್ಚು ಮಾಡ್ಕೊಳೋಕ್ಕಿಂತ ಈಗ ಫ್ರೀ ಇದ್ದಾಗಲೇ ಮಾಡಿಸ್ಕೊಳೋದು ಒಳ್ಳೇದಲ್ವಾ. ಸೊ 1,000 ಅನ್ನೋದು ತುಂಬಾ ಬಿಗ್ ಅಮೌಂಟ್ ಅಂತ ನನ್ನ ಅಭಿಪ್ರಾಯ. ಸೊ ನಿಮಗೆ ಇಲ್ಲ ನಾನು ಆವಾಗಲೇ ಮಾಡಿಸ್ಕೊತೀನಿ ಅಂದರೆ ಯಾವಾಗ ಕೂಡ ನೀವು ಅಪ್ಡೇಟನ್ನು ಮಾಡಿಸ್ಕೊಳ್ಬೋದು ಸ್ನೇಹಿತರೆ. ಈಗ ನಿಮಗೊಂದು ಒಳ್ಳೆಯ ಅವಕಾಶ ಇದೆ. ಸೊ ಆಧಾರ್ ಕಾರ್ಡಲ್ಲಿ ಏನಾದ್ರು ಹೆಸರು ಚೇಂಜಸ್ ಮಾಡಿಸುವಂಥದ್ದು ಅಥವಾ ಫೋನ್ ನಂಬರ್ ಚೇಂಜಸ್ ಮಾಡಿಸುವಂಥದ್ದು ಅಥವಾ ಅಡ್ರೆಸ್ಸನ್ನು ಚೇಂಜಸ್ ಮಾಡಿಸ್ಲಿಕ್ಕೆ ಇದೊಂದು ಒಳ್ಳೆಯ ಅವಕಾಶ, ನೀವು ಮಾಡಿಸ್ಕೊಳ್ಬೋದು. ಸೊ ಈಗ ನಿಮ್ಗೆ ಏನಾದರೂ ಚೇಂಜಸ್ ಇದ್ದರೆ ಆಧಾರ್ ಕಾರ್ಡಲ್ಲಿ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ, ಸೊ ಏನಾದ್ರು ವಿಡಿಯೋದಲ್ಲಿ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಸೊ ನೋಡೋಣ ಯಾವ ಸರ್ಕಾರ ಬರುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಇನ್ನೇನು ಕೆಲವೇ ದಿನಗಳಲ್ಲಿ ಯಾವ ಪಕ್ಷ ಬರುತ್ತೆ ಅನ್ನೋದನ್ನ ನೋಡಬೇಕಾಗಿದೆ. ಇವತ್ತು 29ನೇ ತಾರೀಕು. ಸೊ ಇನ್ನೇನು 5-6 ಡೇಸಲ್ಲಿ ಎಲೆಕ್ಷನ್ ರಿಸಲ್ಟ್ ಕಾಯ್ತಾ ಇದೆ. ಸೊ ಆವಾಗ ಡಿಕ್ಲೇರ್ ಆದಾಗ ಯಾವ ಪಕ್ಷ ಬರುತ್ತೆ ಅನ್ನೋದನ್ನ ಎಲ್ಲರೂ ಕೂಡ ಕಾದು ನೋಡೋಣ. ಸೊ ನಿಮಗೆ ಯಾವ ಪಕ್ಷ ಬಂದರೆ ಅನುಕೂಲಕರ ಆಗತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಕೆಲವೊಂದಿಷ್ಟು ಜನ ಕಾಂಗ್ರೆಸ್ ಪಕ್ಷ ಬಂದರೆ ಅನುಕೂಲಕರ ಆಗತ್ತೆ ಅಂತಾರೆ, ಕೆಲವೊಂದಿಷ್ಟು ಜನ BJP ಬಂದರೆ ಅನುಕೂಲಕರ ಆಗತ್ತೆ ಅಂತ ಹೇಳ್ತಾರೆ. ಸೊ ಯಾವ ಪಕ್ಷ ಬಂದರೂ ಕೂಡ ಜನರಿಗೆ ಸೇವೆ ಮಾಡಲಿ ಅಂತ ನಾನು ಅನ್ಕೊಂತೀನಿ. ಸೊ ನಿಮಗೆ ಯಾವ ಪಕ್ಷ ಬರಬೇಕು ಅನ್ನೋದನ್ನ ನಿಮ್ಮ ಅಭಿಪ್ರಾಯ ನನ್ನ ಕಮೆಂಟ್ ಮಾತ್ರ ತಿಳಿಸ್ಕೊಡೋದು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನಲ್ಲಿಗೆ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ಪ್ರತಿ ಸರಿ ಹೇಳುವಾಗೆ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಹಾಗೆ ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಈ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ, ಖಂಡಿತ ರಿಪ್ಲೈ ಮಾಡ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.